ನಮಸ್ಕಾರ ಸ್ನೇಹಿತರೆ, ನಮ್ಮ ಖಡಕ್ ಸ್ಟೋರಿಗೆ ಮತ್ತೊಮ್ಮೆ ಸ್ವಾಗತ. ಪುರಾಣಗಳ ಅದ್ಭುತ ಜಗತ್ತಿಗೆ ನಿಮ್ಮ ಮಾರ್ಗದರ್ಶಿಯಾಗಿ ಇಂದು ನಾವು ಒಂದು ನಂಬಲಾಗದ ಪಯಣವನ್ನ ಆರಂಭಿಸುತ್ತಿದ್ದೇವೆ. ಅದುವೇ ವಿವಿಧ ಲೋಕಗಳು ಅಥವಾ ಅಸ್ತಿತ್ವದ ಸ್ತರಗಳು ಎಂಬ ಪರಿಕಲ್ಪನೆಯೂ ಆಗಿದೆ. ಭಾರತೀಯ ಆಧ್ಯಾತ್ಮಿಕ ಚಿಂತೆಯಲ್ಲಿ ಆಳವಾಗಿ ಬೇರೂರಿದೆ. ಅದಕ್ಕಾಗಿ ಸಂಸ್ಕೃತದಲ್ಲಿ ಲೋಕ ಎಂಬ ಪದವಿದೆ. ಇದರರ್ಥ ಜಗತ್ತು ಅಥವಾ ಅಸ್ತಿತ್ವದ ಒಂದು ತಾಣವಾಗಿದೆ. ವೇದಗಳು ಮತ್ತು ಪುರಾಣಗಳ ಪ್ರಕಾರ ನಮ್ಮ ಬ್ರಹ್ಮಾಂಡವು ಒಂದು ಮೊಟ್ಟೆಯಂತಿದೆ. ಇದರಲ್ಲಿ 14 ಲೋಕಗಳಿವೆ. ಇದನ್ನ ಹೀಗೆ ಕಲ್ಪಿಸಿಕೊಳ್ಳಿ, ನಾವು ವಾಸಿಸುವ ನಮ್ಮ ಭೂಮಿಯು ಇದರ ಕೇಂದ್ರವಾಗಿದೆ. ನಮ್ಮ ಮೇಲೆ 7 ಉನ್ನತ ಲೋಕಗಳಿವೆ ಮತ್ತು ನಮ್ಮ ಕೆಳಗೆ 7 ಪಾತಾಳ ಲೋಕಗಳಿವೆ. ಒಂದು ಆತ್ಮವು ಭೂಮಿಯ ಮೇಲಿನ ತನ್ನ ಜೀವನವನ್ನ ಮುಗಿಸಿದ ನಂತರ ನ್ಯಾಯದೇವತೆಯಾದ ಯಮಧರ್ಮರಾಯನು ಅದರ ಕರ್ಮವನ್ನು, ಅಂದರೆ ಅದರ ಪಾಪ ಪುಣ್ಯಗಳನ್ನ ಅಳೆಯುತ್ತಾನೆ. ಈ ಕರ್ಮಗಳ ಆಧಾರದ ಮೇಲೆ ಆತ್ಮವು ಮೇಲಿನ ಲೋಕಗಳಿಗೆ ಏರುತ್ತದೆಯೇ ಅಥವಾ ಕೆಳಗಿನ ಲೋಕಗಳಿಗೆ ಇಳಿಯುತ್ತದೆಯೇ ಎಂದು ಆತ ನಿರ್ಧರಿಸುತ್ತಾನೆ. ಈ ಸಂಚಿಕೆಯಲ್ಲಿ ನಾವು ಈ 14 ಲೋಕಗಳಲ್ಲಿ ಪ್ರತಿಯೊಂದರ ಬಗ್ಗೆಯೂ ಮಾತನಾಡೋಣ. ಅಲ್ಲಿ ಯಾರು ವಾಸಿಸುತ್ತಾರೆ, ಅವು ಹೇಗಿರುತ್ತದೆ? ಬನ್ನಿ ಬ್ರಹ್ಮಾಂಡದ ರಹಸ್ಯಗಳನ್ನ ಒಂದೊಂದಾಗಿ ಅನಾವರಣಗೊಳಿಸೋಣ. ಮೊದಲು ನಮ್ಮ ಸ್ವಂತ ಜಗತ್ತಿನಿಂದ ಮೇಲಕ್ಕೆ ಪ್ರಯಾಣಿಸೋಣ, ಅಂದರೆ ಭೂಲೋಕ. ನಾವು ನಮ್ಮ ಭೂಲೋಕದಿಂದಲೇ ಪ್ರಾರಂಭಿಸುತ್ತೇವೆ. ಇದು ಮನುಷ್ಯರ ಜಗತ್ತು. ಇದು ವಿಶಿಷ್ಟವಾಗಿದೆ, ಏಕೆಂದರೆ ಇದು ಕರ್ಮಭೂಮಿ. ಇಲ್ಲಿಯೇ ನಾವು ಮನುಷ್ಯರು, ಸಸ್ಯಗಳು, ಪ್ರಾಣಿಗಳು ಮತ್ತು ಜಲಚರಗಳೊಂದಿಗೆ ನಮ್ಮ ಭವಿಷ್ಯವನ್ನ ಬದಲಾಯಿಸಲು, ಒಳ್ಳೆಯ ಕಾರ್ಯಗಳನ್ನ ಮಾಡಲು ಮತ್ತು ಆಧ್ಯಾತ್ಮಿಕವಾಗಿ ಬೆಳೆಯಲು ಅವಕಾಶವನ್ನ ಹೊಂದಿದ್ದೇವೆ. ಎರಡನೆಯದ್ದಾಗಿ ಭುವರ್ಲೋಕ, ಅಂದರೆ ಪಿತೃಗಳ ಲೋಕ. ಆದರೆ ದೇಹವನ್ನ ತೊರೆದ ನಂತರ ಆತ್ಮವು ತಕ್ಷಣ ಎಲ್ಲಿಗೆ ಹೋಗುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಅದರ ಪ್ರಯಾಣದ ಮೊದಲ ನಿಲ್ದಾಣವೇ ಭುವರ್ಲೋಕ. ಇದನ್ನ ಪಿತೃಲೋಕ ಎಂದು ಕರೆಯುತ್ತಾರೆ. ಇದು ಭೂಮಿ ಮತ್ತು ಸೂರ್ಯನ ನಡುವೆ ಇರುವ ವಾಯುಮಂಡಲದ ಕ್ಷೇತ್ರ. ಇಲ್ಲಿ ನಮ್ಮ ಹಿಂದಿನ 3 ತಲೆಮಾರುಗಳ ಪೂರ್ವಜರ ಆತ್ಮಗಳು ವಾಸಿಸುತ್ತದೆ. ಅವರು ನಮ್ಮನ್ನ ಗಮನಿಸುತ್ತಾ ತಮ್ಮ ಮುಂದಿನ ಪ್ರಯಾಣಕ್ಕಾಗಿ ಕಾಯುತ್ತಾರೆ. ಮೂರನೆಯದ್ದಾಗಿ ಸ್ವರ್ಗಲೋಕ. ಇನ್ನು ಎತ್ತರಕ್ಕೆ ಏರಿದರೆ ಎಲ್ಲರೂ ಕನಸು ಕಾಣುವ ಲೋಕವನ್ನ ನಾವು ತಲುಪುತ್ತೇವೆ. ಅದುವೇ ಸ್ವರ್ಗಲೋಕ. ಇಂದ್ರದೇವನು ಆಳುವ ಈ ಲೋಕದಲ್ಲಿ 33 ಕೋಟಿ ದೇವಾನು ದೇವತೆಗಳು ನೆಲೆಸಿದ್ದಾರೆ. ಇದು ಗಂಧರ್ವರು ಮತ್ತು ಅಪ್ಸರೆಯಂತಹ ದೈವಿಕ ಜೀವಿಗಳಿರುವ ಭವ್ಯವಾದ ಸ್ವರ್ಗವಾಗಿದೆ.
ಇಲ್ಲಿ ಇಷ್ಟಾರ್ಥಗಳನ್ನ ಪೂರೈಸುವ ಹಸು ಕಾಮಧೇನು, ಕಲ್ಪವೃಕ್ಷ ಮತ್ತು ದೈವಿಕ ಆನೆ ಐರಾವತ ಇದೆ. ಇದು ಪುಣ್ಯ ಕಾರ್ಯಗಳಿಗೆ ಸಿಗುವ ಅಪಾರ ಸುಖದ ತಾಣವಾಗಿದೆ. ಆದರೆ ಈ ಸ್ವರ್ಗ ಶಾಶ್ವತವಾದ ನೆಲೆಯೇ? ಆಶ್ಚರ್ಯಕರ ಸತ್ಯವೆಂದರೆ ಸ್ವರ್ಗದಲ್ಲಿನ ಜೀವನವು ತಾತ್ಕಾಲಿಕವಾಗಿರುತ್ತದೆ. ಯಾವಾಗ ಪುಣ್ಯ ಕರ್ಮಗಳು ಮುಗಿಯುತ್ತವೆಯೋ ಆಗ ಆತ್ಮವು ಮತ್ತೆ ಭೂಮಿಗೆ ಮರಳಲೇಬೇಕು. ನಾಲ್ಕನೆಯದ್ದಾಗಿ ಮಹರ್ಲೋಕ. ದೇವತೆಗಳ ಲೋಕವನ್ನ ಮೀರಿ ಅಪಾರ ಜ್ಞಾನದ ಜಗತ್ತಿದೆ, ಅದುವೇ ಮಹರ್ಲೋಕ. ಇದು ಸಪ್ತರ್ಷಿಗಳು ಅಂದರೆ 7 ಮಹಾನ್ ಋಷಿಗಳು ಮತ್ತು ಮಾರ್ಕಂಡೇಯ ಋಷಿಗಳಂತಹ ಮಹಾನ್ ಋಷಿಗಳು ಮತ್ತು ಜ್ಞಾನಿಗಳ ವಾಸಸ್ಥಾನ. ಇಲ್ಲಿಂದ ಅವರು ಮಾನವೀಯತೆಯ ಚಟುವಟಿಕೆಗಳನ್ನ ಗಮನಿಸುತ್ತಾರೆ. ಈ ಜೀವಿಗಳು ಕಠಿಣ ತಪಸ್ಸಿನ ಮೂಲಕ ದೇವತೆಗಳಿಗಿಂತಲೂ ಶ್ರೇಷ್ಠವಾದ ಆಧ್ಯಾತ್ಮಿಕ ಸ್ಥಾನವನ್ನ ಪಡೆದಿರುತ್ತಾರೆ. ಐದನೆಯದ್ದಾಗಿ ಜನಲೋಕ. ಈಗ ನಾವು ಶುದ್ಧ ಸೃಷ್ಟಿಯ ಕ್ಷೇತ್ರವನ್ನ ಪ್ರವೇಶಿಸುತ್ತೇವೆ. ಜನಲೋಕವು ಸೃಷ್ಟಿಕರ್ತ ಬ್ರಹ್ಮನ ಮಾನಸ ಪುತ್ರರಾದ ಸನತ್ ಕುಮಾರರು ಮತ್ತು ಮರೀಚಿ, ಅಂಗಿರಸ, ಅತ್ರಿಯಂತಹ 10 ಬ್ರಹ್ಮ ಋಷಿಗಳ ಮನೆಯಾಗಿದೆ. ಇವರು ಸೃಷ್ಟಿಕರ್ತನ ಮನಸ್ಸಿನಿಂದ ನೇರವಾಗಿ ಜನಿಸಿದವರಾಗಿದ್ದು ಪರಿಶುದ್ಧ ಸ್ಥಿತಿಯಲ್ಲಿ ವಾಸಿಸುತ್ತಾರೆ. ಆರನೆಯದ್ದಾಗಿ ತಪೋಲೋಕ. ಇನ್ನು ಎತ್ತರದಲ್ಲಿ ತಪೋಲೋಕವಿದೆ. ಇದು ತೀವ್ರವಾದ ಆಧ್ಯಾತ್ಮಿಕ ತಪಸ್ಸಿನ ಕ್ಷೇತ್ರವಾಗಿದೆ. ಈ ಲೋಕದಲ್ಲಿ ಕಠಿಣ ತಪಸ್ಸಿನ ಮೂಲಕ ಅಂತಿಮ ಆತ್ಮ ಸಾಕ್ಷಾತ್ಕಾರವನ್ನ ಸಾಧಿಸಿದ ದೈವಿಕ ತಪಸ್ವಿಗಳು ವಾಸಿಸುತ್ತಾರೆ. ಅವರು ಕೆಳಗಿನ ಲೋಕಗಳ ಆಸೆಯಿಂದ ದೂರವಿದ್ದು ಶುದ್ಧ ಪ್ರಜ್ಞೆ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸ್ಥಿತಿಯಲ್ಲಿರುತ್ತಾರೆ. ಏಳನೆಯದ್ದಾಗಿ ಸತ್ಯಲೋಕ ಅಥವಾ ಬ್ರಹ್ಮಲೋಕ. ಅಂತಿಮವಾಗಿ ಬ್ರಹ್ಮಾಂಡದ ತುತ್ತ ತುದಿಯಲ್ಲಿ ನಾವು ಸತ್ಯಲೋಕವನ್ನ ತಲುಪುತ್ತೇವೆ. ಇದು ಸೃಷ್ಟಿಕರ್ತ ದೇವರಾದ ಬ್ರಹ್ಮದೇವನ ವಾಸಸ್ಥಾನ. ಇದು ಅತ್ಯುನ್ನತ ಮತ್ತು ಸರ್ವೋಚ್ಚ ಲೋಕ, ಸಂಪೂರ್ಣ ಸತ್ಯ ಮತ್ತು ಜ್ಞಾನದ ಕ್ಷೇತ್ರ. ಮೋಕ್ಷವನ್ನ ಪಡೆಯುವ ಆತ್ಮಗಳು ಅಂದರೆ ಜನನ ಮತ್ತು ಮರಣ ಚಕ್ರದಿಂದ ಸಂಪೂರ್ಣವಾಗಿ ಮುಕ್ತರಾದವರು ಶಾಶ್ವತವಾಗಿ ಇಲ್ಲಿ ನೆಲೆಸುತ್ತಾರೆ. ವೀಕ್ಷಕರೇ, ನಾವು ಈಗ ಸ್ವರ್ಗವನ್ನ ನೋಡಿದ್ದೇವೆ. ಆದರೆ ನಮ್ಮ ಪಾದಗಳ ಕೆಳಗೆ ಏನಿದೆ? 7 ಪಾತಾಳಗಳ ಲೋಕವನ್ನ ಕೇವಲ ನರಕ ಎಂದು ತಪ್ಪಾಗಿ ಗ್ರಹಿಸಲಾಗಿದೆ. ಆದರೆ ವಾಸ್ತವವಾಗಿ ಅವು ಮಾಯೆ, ಅಪಾರ ಸಂಪತ್ತು ಮತ್ತು ಶಕ್ತಿಶಾಲಿ ಜೀವಿಗಳಿರುವ ಸಂಕೀರ್ಣ ಲೋಕವಾಗಿದೆ. ಅವು ಸ್ವರ್ಗದಷ್ಟೇ ವಿಶಾಲವಾಗಿದ್ದು ಕೆಲವು ಸಂದರ್ಭಗಳಲ್ಲಿ ಸ್ವರ್ಗಕ್ಕಿಂತಲೂ ಹೆಚ್ಚು ವೈಭವದಿಂದ ಕೂಡಿರುತ್ತದೆ ಎಂದು ಹೇಳಲಾಗುತ್ತದೆ. ಎಂಟನೆಯದ್ದಾಗಿ ಅತಳ ಲೋಕ ಅಂದರೆ ಮಾಯಾಲೋಕ. ಭೂಮಿಯ ಕೆಳಗಿರುವ ಮೊದಲ ಲೋಕ ಅತಳ. ಇದರ ಮಣ್ಣು ಕಪ್ಪಾಗಿದ್ದು ಸ್ವರ್ಗಕ್ಕೆ ಸರಿಸಾಟಿಯಾದ ಸೌಂದರ್ಯದಿಂದ ಹೊಳೆಯುತ್ತದೆ. ಆದರೆ ಈ ಲೋಕವು ಸ್ವಾರ್ಥ ಮತ್ತು ಕಾಮದಿಂದ ಕೂಡಿದೆ. ಇದನ್ನ ಬಲ ಎಂಬ ಮಾಯಾವಿಯು ಆಳುತ್ತಾನೆ. ಅವನು 96 ವಿವಿಧ ರೀತಿಯ ಮಾಯೆ ಮತ್ತು ಮಂತ್ರವಿದ್ಯೆಗಳಲ್ಲಿ ನಿಪುಣನಾಗಿರುತ್ತಾನೆ. ಇಲ್ಲಿನ ನಿವಾಸಿಗಳು ಅವನು ಸೃಷ್ಟಿಸುವ ಭ್ರಮೆ ಮತ್ತು ಮೋಹಗಳಲ್ಲಿ ಮುಳುಗಿರುತ್ತಾರೆ.
ಒಂಬತ್ತನೆಯದ್ದಾಗಿ ವಿತಳ ಲೋಕ. ಇನ್ನು ಆಳವಾಗಿ ಸಾಗಿದರೆ ವಿತಳ ಲೋಕ ಸಿಗುತ್ತದೆ. ಇಲ್ಲಿ ಅಟ್ಕಿ ಎಂಬ ನದಿ ಹರಿಯುತ್ತದೆ ಮತ್ತು ಈ ಲೋಕದಲ್ಲಿ ಅಪಾರ ಪ್ರಮಾಣವಾದ ಚಿನ್ನವಿದೆ. ಇಲ್ಲಿನ ನಿವಾಸಿಗಳು ಚಿನ್ನದ ಆಭರಣಗಳಿಂದ ಅಲಂಕೃತರಾಗಿರುತ್ತಾರೆ. ಆದರೆ ಅವರು ಆಧ್ಯಾತ್ಮಿಕವಾಗಿ ಅಜ್ಞಾನಿಗಳಾಗಿರುತ್ತಾರೆ. ಅವರು ಭೌತಿಕವಾಗಿ ಸಂಪತ್ತಿನ ಕ್ಷಣಿಕ ಸುಖಕ್ಕಾಗಿ ದಾಸರಾಗಿ ತಾವು ಮಾಡುವ ತಪ್ಪುಗಳೇ ಸರಿ ಎಂದು ನಂಬಿಕೊಂಡು ಬದುಕಿರುತ್ತಾರೆ. ಹತ್ತನೆಯದ್ದಾಗಿ ಸುತಳ ಲೋಕ. ಮೂರನೇ ಪಾತಾಳ ಲೋಕವು ಒಂದು ಆಸಕ್ತಿದಾಯಕ ಕಥೆಯನ್ನ ಹೊಂದಿದೆ. ಸುತಳ ಲೋಕವು ಶ್ರೇಷ್ಠ ಮತ್ತು ಧರ್ಮನಿಷ್ಠ ಅಸುರ ರಾಜನಾದ ಮಹಾಬಲಿಯ ರಾಜ್ಯವಾಗಿದೆ. ವೀಕ್ಷಕರೇ, ನಿಮಗೆ ಭಗವಾನ್ ವಿಷ್ಣುವಿನ ವಾಮನ ಅವತಾರವು ಮಹಾಬಲಿ ಚಕ್ರವರ್ತಿಯನ್ನ ಪಾತಾಳಕ್ಕೆ ತಳ್ಳಿದ ಕತೆ ನೆನಪಿದೆಯೇ? ಅವನನ್ನ ಕಳುಹಿಸಿದ್ದು ಇದೇ ಲೋಕಕ್ಕೆ. ಅವನ ಧರ್ಮನಿಷ್ಠ ಸ್ವಭಾವದಿಂದಾಗಿ ವಿಷ್ಣುವು ಅವನನ್ನ ದೇವಶಿಲ್ಪಿಯಾದ ವಿಶ್ವಕರ್ಮನೇ ವಿನ್ಯಾಸಗೊಳಿಸಿದ ಭವ್ಯವಾದ ರಾಜ್ಯಕ್ಕೆ ರಾಜನನ್ನಾಗಿ ಮಾಡಿದ. ಇಲ್ಲಿನ ಜನರು ದುಷ್ಟರಲ್ಲ, ಅವರು ತಪ್ಪುಗಳನ್ನ ಮಾಡಬಹುದು, ಆದರೆ ತಮ್ಮ ಉದಾತ್ತ ರಾಜನ ಅಡಿಯಲ್ಲಿ ಅವರು ಅವುಗಳಿಂದ ಪಾಠ ಕಲಿಯುತ್ತಾರೆ ಮತ್ತು ತಮ್ಮನ್ನ ತಿದ್ದಿಕೊಳ್ಳುತ್ತಾರೆ. 11ನೆಯದ್ದಾಗಿ ತಳಾತಳ ಲೋಕ. ಮುಂದೆ ನಾವು ಆಳವಾದ ಕತ್ತಲೆ ಮತ್ತು ವಂಚನೆಯ ಲೋಕವಾದ ತಳಾತಳ ಲೋಕಕ್ಕೆ ಇಳಿಯುತ್ತೇವೆ. ಇದು ಅಸುರ ಶಿಲ್ಪಿಯಾದ ಮಾಯಾಸುರನ ಕ್ಷೇತ್ರವಾಗಿದೆ. ಅವನೇ ಈ ಲೋಕದ ರಾಜ ಮತ್ತು ಇದು ಅವನ ಕುಟುಂಬದ ನಿವಾಸ ಸ್ಥಾನ. ಇಲ್ಲಿನ ಜೀವಿಗಳು ತೀವ್ರ ಅಹಂಕಾರ ಮತ್ತು ಆಧ್ಯಾತ್ಮಿಕ ಅಂಧಕಾರದಲ್ಲಿ ವಾಸಿಸುತ್ತಾರೆ. 12ನೆಯದ್ದಾಗಿ ಮಹಾತಳ ಲೋಕ. ತಳಾತಳದ ಕತ್ತಲೆಯ ಕೆಳಗೆ ಮಹಾತಳ ಇದೆ. ಇದು ಮಹಾನಾಗಗಳ ಅಂದರೆ ಸರ್ಪಜೀವಿಗಳಿರುವ ಲೋಕ. ಇದು ಕಶ್ಯಪ ಮುನಿ ಮತ್ತು ಅವರ ಪತ್ನಿ ಕದ್ರುವಿನ ಪುತ್ರರಾದ ಭಯಂಕರ ತಕ್ಷಕ ಮತ್ತು ಕಾಳಿಯಂತಹ ಪ್ರಮುಖ ಮತ್ತು ಶಕ್ತಿಶಾಲಿ ಸರ್ಪಗಳ ನೆಲೆಯಾಗಿದೆ. 13ನೆಯದ್ದಾಗಿ ರಸಾತಳ ಲೋಕ. ಈಗ ನಾವು ರಸಾತಳ ಲೋಕವನ್ನ ತಲುಪುತ್ತೇವೆ. ಇದು ದೇವತೆಗಳ ಬದ್ಧ ವೈರಿಗಳಾದ ಕ್ರೂರ ಮತ್ತು ಶಕ್ತಿಶಾಲಿ ಅಸುರರು, ದೈತ್ಯರು ಮತ್ತು ದಾನವರ ನಿಜವಾದ ನಿವಾಸ ಸ್ಥಾನ. ಇದು ಅಪಾರ ಶಕ್ತಿಯುಳ್ಳ ಕ್ರೂರ ಜೀವಿಗಳಿರುವ ತಾಣವಾಗಿದೆ. 14ನೆಯದ್ದಾಗಿ ಪಾತಾಳ ಲೋಕ. ಅಂತಿಮವಾಗಿ ನಾವು ಅತ್ಯಂತ ಆಳವಾದ ಮತ್ತು ಕೊನೆಯ ಲೋಕವಾದ ಪಾತಾಳವನ್ನ ತಲುಪುತ್ತೇವೆ. ಈ ಲೋಕವನ್ನ ಸರ್ಪಗಳ ರಾಜನಾದ ವಾಸುಕಿ ಆಳುತ್ತಾನೆ. ಇದು ಹೊಳೆಯುವ ಅರಮನೆಗಳು, ಉದ್ಯಾನವನಗಳು ಮತ್ತು ಸರೋವರಗಳಿಂದ ಕೂಡಿದೆ. ಆದರೆ ಇಲ್ಲಿನ ನಿವಾಸಿಗಳು ದ್ವೇಷ, ಕ್ರೌರ್ಯ ಮತ್ತು ಕೋಪದಿಂದ ತುಂಬಿರುತ್ತಾರೆ.
ಆತ್ಮೀಯರೇ, ಈ 14 ಲೋಕಗಳ ರಚನೆಯು ಹಿಂದೂ ವಿಶ್ವ ದೃಷ್ಟಿಕೋನದ ವಿಶಾಲತೆಯನ್ನ ತೋರಿಸುತ್ತದೆ. ಇದು ಕೇವಲ ಸ್ವರ್ಗ ಮತ್ತು ನರಕವಲ್ಲ, ಬದಲಿಗೆ ಪ್ರಜ್ಞೆಯ ವಿವಿಧ ಹಂತಗಳನ್ನ ಮತ್ತು ಕರ್ಮದ ಸಂಕೀರ್ಣ ಫಲಿತಾಂಶಗಳನ್ನ ಪ್ರತಿನಿಧಿಸುತ್ತದೆ. ನಮ್ಮ ಭೂಲೋಕದಲ್ಲಿನ ನಮ್ಮ ಕಾರ್ಯಗಳೇ ಈ ಮಹಾನ್ ಬ್ರಹ್ಮಾಂಡದಲ್ಲಿ ನಮ್ಮ ಅಂತಿಮ ಪ್ರಯಾಣವನ್ನ ನಿರ್ಧರಿಸುತ್ತದೆ ಎಂಬುದನ್ನ ಎಂದಿಗೂ ನೆನಪಿಡಿ. ಆ ಭಗವಂತನ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ವೀಕ್ಷಕರೇ, ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.